Shri Raghavendra ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ guru raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬಾ ಜನಗಳಿಗೆ ರಾಯರ ಒಂದು ಆರಾಧನೆ ಯಾವಾಗಿದೆ ತಿಳ್ಕೋಬೇಕು ಅನ್ನುವಂತ ಒಂದು ಕುತೂಹಲ ತುಂಬಾ ಇದೆ. ಯಾಕಂತ ಅಂದ್ರೆ ಆರಾಧನೆ ಸಮಯದಲ್ಲಿ ನಮ್ಮ ರಾಯರ ಮಠದಲ್ಲಿ ವಿಶೇಷವಾದಂತ ಪೂಜೆ ಸೇವೆಗಳಿರುತ್ತೆ. ಮನೇಲಿ ನಾವು ಯಾವ ರೀತಿ ಪೂಜೆ ಸೇವೆಯನ್ನ ಮಾಡ್ಬೇಕು ಅಂದ್ರೆ 3 ದಿನ ಇದೆ. ಆ ದಿನಾಂಕ ಯಾವುದು? ಯಾಕಂದ್ರೆ ನಮ್ಗೆ ಕ್ಯಾಲೆಂಡರ್ ಅಲ್ಲಿ ತಪ್ಪಾಗಿದೆ ಅಂತ ಕೂಡ ಕೆಲವರು ಹೇಳ್ತಾ ಇದ್ದೀರಾ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ ಒಂದು ಸಂಚಿಕೆಯಲ್ಲಿ ನಾನು ಏನ್ ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಯರ ಒಂದು ಆರಾಧನೆ ಯಾವಾಗಿದೆ, ಜೊತೆಗೆ ಆರಾಧನೆ ಸಮಯದಲ್ಲಿ 3 ದಿನ ನಾವು ಯಾವ ರೀತಿ ಪೂಜೆ ಸೇವೆನ ಮಾಡ್ಬೇಕು ರಾಯರಿಗೆ, ಜೊತೆಗೆ ವಿಶೇಷವಾದಂತ ಪೂಜೆ ಯಾವುದು, ಆಮೇಲೆ ಇನ್ನೊಂದು ಸರಳವಾಗಿ ಕೂಡ ನಾವು ಯಾವ ರೀತಿ ಪೂಜಿಸಬಹುದು. ಇನ್ನೊಂದು ಏನಂತ ಅಂದ್ರೆ mantralayದಲ್ಲಿ 7 ದಿನಗಳು ನಡೆಯುತ್ತೆ. ಆರಾಧನೆ ಸಮಯದಲ್ಲಿ 7 ದಿನಗಳು ವಿಶೇಷವಾದಂತ ಪೂಜೆಗಳಿರುತ್ತೆ. ಆ ವಿಶೇಷವಾದಂತ ಪೂಜೆಗಳು ಯಾವ್ದ್ಯಾವ್ದು ಅನ್ನೋದ್ರ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಹತ್ತಿರದ ರಾಯರ ಮಠದಲ್ಲಿ ಯಾವ ರೀತಿ ಸೇವೆನ ಮಾಡ್ತಾರೆ, ಪ್ರತಿಯೊಂದು ನಿಮ್ಗೆ ಹತ್ತಿರದ ರಾಯರ ಮಠದಲ್ಲಿ ಪ್ರತಿಯೊಂದು ಮಠದಲ್ಲೂ ಕೂಡ 3 ದಿನ ವಿಶೇಷವಾದಂತ ಪೂಜೆಗಳಿರುತ್ತೆ. ಆ ಒಂದನೇ ದಿನ ಆರಾಧನೆ ಯಾವ್ದು, ಎರಡನೇ ಆರಾಧನೆ ಯಾವ್ದು, ಮೂರನೇ ದಿನ ಆರಾಧನೆ ಯಾವ್ದು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಒಬ್ಬರು ತಂಗಿ ಕೂಡ 2-3 ದಿನದಿಂದ ಪಾಪ ಅವರು ಕೂಡ ಕೇಳ್ತಾ ಇದ್ದಾರೆ, ಆರಾಧನೆ ಯಾವಾಗ, ನಮ್ಗೆ ದಿನಾಂಕ ಗೊಂದಲ ಆಗ್ತಾ ಇದೆ, ದಯವಿಟ್ಟು ತಿಳಿಸ್ಕೊಡಿ ಅಂತ. ಕ್ಷಮೆ ಇರ್ಲಿಮ್ಮ, ನಾನು ವಿಡಿಯೋ ಮುಖಾಂತರ ಎಲ್ಲರಿಗೂ ಕೂಡ ತಿಳಿಸೋಣ. ಯಾಕಂದ್ರೆ ಬರೀ ಆರಾಧನೆ ದಿನಾಂಕ ಮಾತ್ರ ಅಲ್ಲ, ಆರಾಧನೆ ಸಮಯದಲ್ಲಿ ನಾವು ಯಾವ ರೀತಿ ರಾಯರನ್ನ ಪೂಜಿಸಬಹುದು. ಯಾಕಂದ್ರೆ ರಾಯರ ಭಕ್ತರಿಗೆ ಇದೊಂದು ಏನಂತ ಅಂದ್ರೆ ಹಬ್ಬದ ರೀತಿಲಿ ಕಾಯ್ತಾ ಇರ್ತಾರೆ. ಯಾಕಂದ್ರೆ ಆರಾಧನೆಗೆ ಅಷ್ಟೊಂದು ವಿಶೇಷತೆ ಇದೆ. ಆದ್ರೆ ಆರಾಧನೆ ದಿನ ಮಾತ್ರ ರಾಯರು ನಮ್ನ ನೋಡ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ರಾಯರು ಈ ಕ್ಷಣ ಕೂಡ ಈ ಮಾತನ್ನು ಕೂಡ ಕೇಳುವಂತಹ ಒಂದು ಪುಣ್ಯಾತ್ಮರವರು. ಯಾಕಂದ್ರೆ ಅವ್ರ ಮೇಲೆ ಅಷ್ಟೊಂದು ಭಕ್ತಿ ಮೂಡಿದೆ. ಯಾಕೆ ಮೂಡಿದೆ ಅಂದ್ರೆ ಅವರು ನೀಡಿದಂತ ಧೈರ್ಯ ಜೊತೆಗೆ ನಿಂತಂತದ್ದು. ಅವರ ಒಂದು ಪವಾಡಗಳು ತುಂಬಾನೇ ನಡೆದಿದೆ, ತುಂಬಾ ಜನಗಳ ಜೀವನದಲ್ಲೂ ಕೂಡ ನಡೆದಿದೆ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ರಾಯರ ಒಂದು ಪವಾಡಗಳು ಖಂಡಿತ ನಡೆದಿದೆ. ಹಾಗಾದ್ರೆ ಹತ್ತಿರದ ರಾಯರ ಮಠದಲ್ಲಿ ಯಾವ ರೀತಿ ಸೇವೆನ ಮಾಡ್ತಾರೆ, ಈ ರಾಯರ ಒಂದು ಆರಾಧನೆಯ ದಿನಾಂಕ ಯಾವ್ದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಆಗಸ್ಟ್ ತಿಂಗಳಲ್ಲಿ ನಮ್ಗೆ ರಾಯರ ಒಂದು ಆರಾಧನೆ ಇರುವಂತದ್ದು ನಮ್ಗೆ ಆಗಸ್ಟ್ ತಿಂಗಳಲ್ಲಿ 10, 11, 12 3 ದಿನ ಕೂಡ ಇರುತ್ತೆ. ಹಾಗಾದ್ರೆ ಮೊದಲನೇ ದಿನ ಯಾವ ರೀತಿ ಆರಾಧನೆ, ಯಾವ ಆರಾಧನೆ, ಎರಡನೇ ದಿನ ಯಾವುದು, ಮೂರನೇ ದಿನ ಯಾವುದು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ನಾನು ಹತ್ತಿರದ ರಾಯರ ಮಠದಲ್ಲಿ ನನಗೆ ಗೊತ್ತಿರುವಂತ ಗುರುಗಳ ಹತ್ರ ಕೇಳ್ಕೊಂಡೆ ನಿಮ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಜೊತೆಗೆ mantralayದಲ್ಲಿ 7 ದಿನಗಳ ಸೇವೆ ಅಂತೂ ಅದ್ಭುತವಾಗಿ ನಡೆಯುತ್ತೆ. ಅದ್ಭುತವಾದಂತ ಕಾರ್ಯಕ್ರಮಗಳು, ವಿಶೇಷವಾದಂತ ಕಾರ್ಯಕ್ರಮಗಳು. ಗುರು ಸಾರ್ವಭೌಮರನ್ನ ಅವಾಗ ನೋಡೋದೇ ಒಂದು ನಮ್ಮೆಲ್ಲರ ಪುಣ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ತುಂಬಾ ಜನಕ್ಕೆ mantralayಕ್ಕೆ ಹೋಗೋಕ್ಕಾಗಿರಲ್ಲ ನೋಡಿ, ಅವರೆಲ್ಲರೂ ಕೂಡ ಹತ್ತಿರದ ರಾಯರ ಮಠದಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೋಬಹುದು. ಮನೇಲೂ ಕೂಡ 3 ದಿನ ಪೂಜಿಸಬಹುದು. ಹತ್ತಿರ ರಾಯರ ಮಠ ಇಲ್ಲಪ್ಪ ನಮ್ಗೆ, mantralaya ದೂರ ಆಗತ್ತೆ, ಹತ್ತಿರ ರಾಯರ ಮಠ ಇಲ್ಲ, ಏನ್ ಮಾಡೋಣ ಅಂದ್ರೆ ಮನೇಲಿ ಪೂಜಿಸಬಹುದು ನೀವು ರಾಯರನ್ನ ಖಂಡಿತ. ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ತುಂಬಾನೇ ವಿಶೇಷವಾಗಿರುತ್ತೆ. ಪ್ರತಿಯೊಬ್ರು ರಾಯರ ಭಕ್ತರಿಗೂ ಕೂಡ ತುಂಬಾನೇ ವಿಶೇಷವಾದಂತ ವಿಡಿಯೋ, ಒಳ್ಳೆ ಮಾಹಿತಿಯ ವಿಡಿಯೋ ಕೂಡ ಆಗಿರುತ್ತೆ. ಪ್ರತಿಯೊಬ್ರು ಕೂಡ ನೋಡಿ ತಿಳ್ಕೊಳ್ಳಿ. ಮಠದಲ್ಲಿ ಏನ್ ಹೇಳಿದ್ರು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ, ಸರಿನಾ? ನೋಡಿ, ನಮ್ಗೆ ಹತ್ತಿರದ ರಾಯರ ಮಠದಲ್ಲಿ ಅಂದ್ರೆ 11, 8, 10/8/2025, 11/8/2025, 12/8/2025. August ತಿಂಗಳಲ್ಲಿ 2025 ಆಗಸ್ಟ್ ತಿಂಗಳಲ್ಲಿ ನಮ್ಮ ರಾಯರ ಒಂದು ಆರಾಧನೆ ಇರುವಂತದ್ದು. ಆರಾಧನೆ ದಿನಾಂಕಗಳು ಕೂಡ ತಿಳಿಸ್ಕೊಟ್ಟೆ. ಹಾಗಾದ್ರೆ 9ನೇ ತಾರೀಕು, ಕೆಲವೊಂದು ಮಠದಲ್ಲಿ 8ನೇ ತಾರೀಕು ಕೂಡ ಈ ಸೇವೆನ ಮಾಡ್ತಾರೆ. ಈಗ 10ನೇ ತಾರೀಕು ಸೇವೆ ಇದೆ ಅಂತ ಅನ್ಕೊಳ್ಳಿ, ಆರಾಧನೆ ಸೇವೆ ಶುರುವಾಗುತ್ತೆ, ಆರಾಧನೆ ಶುರುವಾಗುತ್ತೆ. 9ನೇ ತಾರೀಕು 9/8/2025ರಂದು ಸಂಜೆನೆ ಅಂದ್ರೆ ರಾತ್ರಿನೇ ಸೇವೆಗಳು ಶುರುವಾಗತ್ತೆ. ಯಾವ ರೀತಿ ಸೇವೆ ಇರುತ್ತೆ? ರಾತ್ರಿ 9/8/2025ರಂದು ಆರಾಧನೆಕ್ಕಿಂತ ಮುಂಚೆ ಒಂದಿನ ಅಥವಾ 2 ದಿನ ಮುಂಚೆ ಸ್ಟಾರ್ಟ್ ಆಗುವಂತದ್ದು, ಶುರು ಮಾಡುವಂತದ್ದು ಸೇವೆ. ಹತ್ತಿರದ ರಾಯರ ಮಠಗಳಲ್ಲಿ ಹೇಳ್ತಾ ಇದ್ದೀನಿ. ಮುಂದೆ ಇದೇ ವಿಡಿಯೋದಲ್ಲಿ ಮುಂದೆ ನಾನು ನಿಮ್ಗೆ mantralayದಲ್ಲಿ ಯಾವ ರೀತಿ ಸೇವೆ ಇರುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಈಗ ನಾನು ತಿಳಿಸ್ತಾ ಇರುವಂತದ್ದು ಹತ್ತಿರದ ರಾಯರ ಮಠದಲ್ಲಿ ಯಾವ ರೀತಿ ಸೇವೆ ಇರುತ್ತೆ ನೋಡಿ. ಹತ್ತಿರದ ರಾಯರ ಮಠದಲ್ಲಿ 9/8/2025ರಂದು ಗೋಪೂಜೆ ಇರುತ್ತೆ. ಗೋಪೂಜೆ ಮತ್ತೆ ಪ್ರಾರ್ಥನೋತ್ಸವ. ಪ್ರಾರ್ಥನೋತ್ಸವ ಅಂದ್ರೆ ಏನಂತ ಅಂದ್ರೆ ರಾಯರಲ್ಲಿ ವಿಶೇಷವಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ತಂದೆ ಗುರು ಸಾರ್ವಭೌಮರೇ, ನಿಮ್ಮ ಒಂದು ಆರಾಧನೆ ಸೇವೆನ ನಾವು ಎಲ್ಲ ಭಕ್ತರು ಕೂಡ ನಿಮ್ಮ ಕಣ್ ತುಂಬಿಕೊಂಡು ಮನಸ್ಸು ತುಂಬಿಕೊಂಡು ನಿಮ್ಮ ಸೇವೆನ ಖುಷಿಯಿಂದ ಮಾಡ್ತಾ ಇದ್ದೀವಿ. ಪ್ರಾರ್ಥನೆ ಮಾಡ್ಕೊಳ್ಳೋದು ರಾಯರಲ್ಲಿ, ಪ್ರಾರ್ಥನೆ ಭಕ್ತಿಯಿಂದ ನಿಮ್ಮ ಸೇವೆನ, ಆರಾಧನೆ ಸೇವೆನ ನಾವು ತುಂಬಾ ಖುಷಿಯಿಂದ ಮಾಡ್ತಾ ಇದೀವಿ. ನಮ್ಮನ್ನೆಲ್ಲರನ್ನು ಕೂಡ ನೀವು ಕಾಪಾಡ್ತಾ ಇದ್ದೀರಾ, ಅಷ್ಟೇ ಖುಷಿಯಿಂದ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಇದಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರ್ದಂಗೆ, ಯಾವುದೇ ರೀತಿಯ ವಿಘ್ನಗಳು ಬರ್ದಂಗೆ ನಮ್ಗೆ ಮುಕ್ಕೋಟಿ ದೇವರ ಆಶೀರ್ವಾದವನ್ನ ಕೊಡಿಸಿ, ನಿಮ್ಮ ಆಶೀರ್ವಾದವನ್ನು ಕೊಡಿ, ಅನುಗ್ರಹ ಕೊಟ್ಟು ಕಾಪಾಡಿ, ಏನೂ ಕೂಡ ತೊಂದರೆಗಳಾಗ್ದಂಗೆ ಎಲ್ಲಾ ಸೇವೆಗಳು ಕೂಡ ಒಂದ್ ರೀತಿ ಸುಗಮವಾಗಿ ಸಾಗ್ಲಿ ಅಂತ ನಾವೇನ್ ಹೇಳ್ತೀವೋ ಇದಕ್ಕೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ರಾಯರಲ್ಲಿ ಗೋಪೂಜೆ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಯಾವತ್ತಿದು? 9/8/2025ರಂದು ರಾತ್ರಿ. ಜೊತೆಗೆ ಅವತ್ತಿನ ದಿನನೇ ಧಾನ್ಯ ಪೂಜೆ. ಈಗ ಧಾನ್ಯಗಳನ್ನ ಕೊಟ್ಟಿರ್ತಾರೆ ಮಠಕ್ಕೆ, ಏನೋ ಒಂದು ದಾನವನ್ನ ಕೊಟ್ಟಿರ್ತೀರಾ, ನೀವು ಅಕ್ಕಿ ಕೊಟ್ಟಿರ್ತೀರಾ, ಏನೋ ಕೊಟ್ಟಿರ್ತೀರಾ, ಒಂದು ನೀವೇನೋ ದಾನವನ್ನ ಕೊಟ್ಟಿರ್ತೀವಲ್ವಾ, ನಾವೆಲ್ಲರೂ ಭಕ್ತರು ಏನಾದ್ರು ದಾನವನ್ನ ಕೊಟ್ಟಿರ್ತೀವಲ್ವ ಮಠಕ್ಕೆ, ಅದನ್ನ ಇಟ್ಟು ಧಾನ್ಯಗಳಿಗೆ, ರಾಯರಿಗೆ ಅರ್ಶಿಣ ಕುಂಕುಮ ಹಚ್ಚಲ್ಲ, ಗಂಧವನ್ನ ಹಚ್ತಾರೆ ಅವ್ರ ಯತಿಗಳು. ಆದ್ರೆ ಧಾನ್ಯಗಳಿಗೆ ಅರ್ಶಿಣ ಕುಂಕುಮ ಇಟ್ಟು ಅವತ್ತು ಪೂಜೆನ ಮಾಡ್ತಾರೆ, ಧಾನ್ಯ ಪೂಜೆ ಅಂತ ಹೇಳಲಾಗತ್ತೆ ಅದನ್ನ, ಸರಿನಾ? ಜೊತೆಗೆ ಅವತ್ತಿನ ದಿನ ರಾತ್ರಿನೇ ಧ್ವಜಾರೋಹಣ ಇರುತ್ತೆ. ಧ್ವಜಾರೋಹಣ ಅಂದ್ರೆ ನಮ್ಮ ಸನಾತನ ಧರ್ಮದ ಒಂದು ಕೇಸರಿ ಧ್ವಜ ಏನ್ ನೋಡಿರ್ತೀವಲ್ವಾ, ಕೇಸರಿ ಧ್ವಜಾರೋಹಣ ಅವತ್ತಿರುತ್ತೆ. ನಮ್ಮ ರಾಯರ ಒಂದು ರಾಯರ ಪ್ರಾಕಾರ ಅಂದ್ರೆ ರಾಯರ ಒಂದು ಆರಾಧನೆ ಸೇವೆ 10ನೇ ತಾರೀಕಿದೆ ಅಲ್ವಾ, 9ನೇ ತಾರೀಕೆ ನಡೆಯುವಂತದ್ದು ಧ್ವಜಾರೋಹಣ ಸೇವೆ. ಆಮೇಲೆ ಸ್ವಸ್ತಿ ವಾಚನೆ ಮಹಾಮಂಗಳಾರತಿ ಇರುತ್ತೆ. ಇದೆಲ್ಲವೂ ಕೂಡ ಮಹಾಮಂಗಳಾರತಿ ಇರುವಂತದ್ದು ಎಲ್ಲವೂ ಕೂಡ 9ನೇ ತಾರೀಕು ರಾತ್ರಿ ನಡೆಯುವಂತದ್ದು. ಇಲ್ಲಿವರೆಗೂ ನಾನೇನ್ ತಿಳಿಸ್ಕೊಟ್ನಲ್ವಾ, ಇದು 9ನೇ ತಾರೀಕು ನಡೆಯುವಂತದ್ದು. ಹಾಗಾದ್ರೆ 10ನೇ ತಾರೀಕು ನಮ್ಮ ರಾಯರ ಆರಾಧನೆ ಇದೆ. ಅವಾಗ ಏನೆಲ್ಲ ಸೇವೆ ಇರುತ್ತೆ ಹತ್ತಿರದ ರಾಯರ ಮಠದಲ್ಲಿ, ಏನೆಲ್ಲ ಸೇವೆಗಳಿರುತ್ತೆ ಅಂತ ಅಂದ್ರೆ ಒಂದೊಂದಾಗಿ ನಾನು ಬರ್ಕೊಂಡಿದ್ದೀನಿ, ಮಠದಲ್ಲಿ ಕೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. 10ನೇ ತಾರೀಕು ಬೆಳಿಗ್ಗೆ ಸುಪ್ರಭಾತ ಸೇವೆ, ಸುಪ್ರಭಾತ ಸೇವೆ ರಾಯರಿಗೆ ಒಂದು ಸುಪ್ರಭಾತ ಸೇವೆ. ಆಮೇಲೆ ನಿರ್ಮಾಲೆ ವಿಸರ್ಜನೆ ಸೇವೆ ಇರುತ್ತೆ. ಹಾಗಾದ್ರೆ ನಿರ್ಮಾಲೆ ವಿಸರ್ಜನೆ ಸೇವೆ ಅಂದ್ರೆ ಯಾವ್ದು?
ನೋಡಿ, ಇದನ್ನ ನಿರ್ಮಾಲ್ಯ ವಿಸರ್ಜನೆ ಸೇವೆ ಅಂತಾನೆ ಹೇಳ್ಬೇಕು. ಆದ್ರೆ ನಿಮ್ಗೆ ಅರ್ಥ ಆಗ್ಲಿ ಅಂತ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಯರಿಗೆ ಜಲಾಭಿಷೇಕ ಅಂತ ಏನ್ ಹೇಳ್ತೀವಲ್ವಾ, ಬೃಂದಾವನವನ್ನ ಸ್ವಚ್ಛಗೊಳಿಸ್ತೀವಿ ಗಂಗೆಯಿಂದ, ಸ್ವಚ್ಛ ನೀರಿಂದ, ಗಂಗೆಯಿಂದ ನಾವೇನ್ ಸ್ವಚ್ಛಗೊಳಿಸ್ತೀವಲ್ವಾ ಗಂಗಮ್ಮಯಿಂದ, ಅದನ್ನ ನಮ್ಗೆ ನಾವು ನಿರ್ಮಾಲ್ಯ ವಿಸರ್ಜನೆ ಸೇವೆ ಅಂತ ಹೇಳಲಾಗುತ್ತೆ ರಾಯರ ಮಠದಲ್ಲಿ, ಸರಿನಾ? ಮತ್ತೆ ಪಂಚಾಮೃತ ಸೇವೆ, ಪಂಚಾಮೃತ ಸೇವೆ ಜೊತೆಗೆ ಕನಕಾಭಿಷೇಕ. ಒಬ್ರು ಅಕ್ಕ ಕೂಡ ಕೇಳಿದ್ರು, ನಮ್ಮನೆ ಮಹಾಲಕ್ಷ್ಮಿ ಅಂತ ಹೇಳ್ತಾ ಇರ್ತೀನಿ ಅಕ್ಕನ, ಅಕ್ಕ ಕೂಡ ಕೇಳಿದ್ರು. ಕನಕಾಭಿಷೇಕ ಸೇವೆ ಕೂಡ ಅವತ್ತಿನ ದಿನ ಇರುತ್ತೆ. ಅಂದ್ರೆ 10/8/2025 ಆರಾಧನೆ ದಿನ ಕನಕಾಭಿಷೇಕ, ಕನಕ ಮಹಾಪೂಜೆ ಅಂತ ಕೂಡ ಹೇಳಲಾಗುತ್ತೆ ಇದನ್ನ, ಸರಿನಾ? ಜೊತೆಗೆ ಆಮೇಲೆ ಮಧ್ಯಾಹ್ನ ಅಸ್ತೋದಕ, ಮಧ್ಯಾಹ್ನ ಅಸ್ತೋದಕ ಸೇವೆ, ಮಹಾಮಂಗಳಾರತಿ ಸೇವೆ, ನಂತರ ತೀರ್ಥ ಪ್ರಸಾದ ವಿನಿಯೋಗ, ತೀರ್ಥ ಪ್ರಸಾದ ವಿನಿಯೋಗ. ಈ ಎಲ್ಲಾ ಸೇವೆಗಳು ಕೂಡ 10ನೇ ತಾರೀಕು ಇರುತ್ತೆ, 11ನೇ ತಾರೀಕು ಇರುತ್ತೆ, 12ನೇ ತಾರೀಕು ಕೂಡ ಇರುತ್ತೆ. ಇನ್ನೊಮ್ಮೆ ಹೇಳ್ಬಿಡ್ತೀನಿ ಏನೆಲ್ಲ ಸೇವೆ ಅಂತ ಅಂದ್ರೆ, ಸುಪ್ರಭಾತ ಸೇವೆ, ನಿರ್ಮಾಲ್ಯ ವಿಸರ್ಜನೆ ಸೇವೆ, ಪಂಚಾಮೃತ ಸೇವೆ, ಕನಕ ಮಹಾಪೂಜೆ ಅಂದ್ರೆ ಕನಕಾಭಿಷೇಕ, ಮತ್ತೆ ಮಧ್ಯಾಹ್ನ ಅಸ್ತೋದಕ, ಮಹಾಮಂಗಳಾರತಿ ಸೇವೆ, ತೀರ್ಥ ಪ್ರಸಾದ ವಿನಿಯೋಗ. ಇದೆಲ್ಲವೂ ಕೂಡ 3 ದಿನ ಆರಾಧನೆ ಸಮಯದಲ್ಲಿ ನಡೆಯುವಂಥದ್ದು ನಮ್ಮ ರಾಯರ ಮಠದಲ್ಲಿ. ಇನ್ನು ಕೆಲವೊಂದು ರಾಯರ ಮಠಗಳು ದೊಡ್ಡದಿದೆ, ಅಲ್ಲಿ ಪ್ರಾಕಾರ ಸೇವೆಗಳೆಲ್ಲವೂ ಕೂಡ ನಡೆಯುತ್ತೆ. ಇನ್ನು ಕೆಲವೊಂದು ಕಡೆ ಏನಿದೆ ಅಂದ್ರೆ ರಾಯರ ಮಠಗಳು ಚಿಕ್ಕದಿದೆ, ಅಲ್ಲಿ ಪ್ರಾಕಾರ ಸೇವೆ ಮಾಡಕ್ಕಾಗಲ್ಲ. ಅಂದ್ರೆ ದೊಡ್ಡದು ಎಲ್ಲಿ ರಾಯರ ಮಠ ನಿಮ್ಗೆ ಹತ್ತಿರದಲ್ಲಿ ಯಾವ್ದು ದೊಡ್ಡ ರಾಯರ ಮಠ ಇರುತ್ತೋ ಅಲ್ಲಿ ಪ್ರಾಕಾರ ಸೇವೆ ಮಾಡುವಷ್ಟು ಅನುಕೂಲ ಇದೆ ಅಂತ ಅಂದ್ರೆ ಅಲ್ಲಿ ಪ್ರಾಕಾರ ಸೇವೆ ಕೂಡ ಸಂಜೆ ದಿನ ನಡೆಯುತ್ತೆ. 3 ದಿನ ಕೂಡ ಮಾಡ್ತಾರೆ ಕೆಲವೊಂದು ಮಠದಲ್ಲಿ, 10, 11, 12, ಆಯ್ತಾ? 3 ದಿನ ಕೂಡ ಮಾಡ್ತಾರೆ. ಮೊದಲನೇ ದಿನ ಇರುವಂತದ್ದು ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾಧನೆ. ಅಂದ್ರೆ 10ನೇ ತಾರೀಕು ಇರುವಂತದ್ದು ಪೂರ್ವಾರಾಧನೆ, 11ನೇ ತಾರೀಕು ಇರುವಂತದ್ದು ಮಧ್ಯಾರಾಧನೆ, 12ನೇ ತಾರೀಕು ಇರುವಂತದ್ದು ಉತ್ತರಾಧನೆ. ಇದೆಲ್ಲವೂ ಕೂಡ ನಮ್ಮ ಹತ್ತಿರದ ರಾಯರ ಮಠದಲ್ಲಿ ನಡೆಯುವಂತದ್ದು. ಇನ್ನು ರಾಯರ ಮೂಲ ಬೃಂದಾವನ ಅಂದ್ರೆ mantralaya ದಲ್ಲಿ ನಡೆಯುವಂತ ಸೇವೆಗಳು ಯಾವುದು? 7 ದಿನ ನಡೆಯುತ್ತೆ ಅಲ್ಲಿ ಸೇವೆ. 7 ದಿನ ಯಾವ ರೀತಿ ಸೇವೆ ನಡೆಯುತ್ತೆ? ನಮ್ಮ ರಾಯರಿಗೆ 7 ದಿನ ಸೇವೆ ಮಾಡ್ತಾರ? ಖಂಡಿತ ಸೇವೆ ಮಾಡ್ತಾರೆ. ಅದನ್ನು ಕೂಡ ನಾನು ನಮ್ಮ ರಾಯರ ಮಠದಲ್ಲಿ ನೀಡುವಂತ ಪಂಚಾಂಗ ಇದೆ, ಪಂಚಾಂಗದಲ್ಲಿ ಏನಿದೆ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನಮ್ಮ ಶ್ರೀ ಗುರು ಸಾರ್ವಭೌಮರ ಆರಾಧನಾ ಸಪ್ತಾಹ ಕಾರ್ಯಕ್ರಮಗಳು ಯಾವ್ದ್ಯಾವ್ದು? 8ನೇ ತಾರೀಕು ನೋಡಿ, 8/8/2025ರಂದು ಧ್ವಜಾರೋಹಣ, ಪ್ರಾರ್ಥನೋತ್ಸವ, ಪ್ರಭಾ ಉತ್ಸವ, ಧಾನ್ಯೋತ್ಸವಾದಿಗಳು. ಅಂದ್ರೆ ಧ್ವಜಾರೋಹಣ ಇರುತ್ತೆ, ಆಗ್ಲೇ ತಿಳಿಸ್ಕೊಟ್ಟೆ. ಇದು ನಮ್ಮ mantralaya ಮಠದಲ್ಲೂ ಕೂಡ ಅವತ್ತು 8ನೇ ತಾರೀಕು ಇರುವಂತದ್ದು. 8ನೇ ತಾರೀಕು ಪ್ರಾರ್ಥನೋತ್ಸವ, ಪ್ರಾರ್ಥನೆ ಮಾಡ್ಕೊಳ್ಳುವುದು, ಪ್ರಭಾತ್ಸವ, ಧಾನ್ಯೋತ್ಸವಾದಿಗಳು ಅಂದ್ರೆ ಧಾನ್ಯಗಳನ್ನಿಟ್ಟು ಪೂಜೆ ಸೇವೆನ ಮಾಡುವಂತದ್ದು ನಿಮ್ಗೆ ತಿಳಿಸ್ಕೊಟ್ನಲ್ವಾ. ಇದೆಲ್ಲವೂ ಕೂಡ mantralaya ದಲ್ಲಿ 8/8/2025ರಂದು 7 ದಿನ ಇದೆ. 7 ದಿನ ಕೂಡ ಒಂದೊಂದು ವಿಶೇಷವಾದಂತ ಸೇವೆಗಳಿದೆ. ಆಮೇಲೆ 9ನೇ ತಾರೀಕು, 8ನೇ ತಾರೀಕು ಆಯ್ತು. 9ನೇ ತಾರೀಕು ಏನ್ ಸೇವೆ ಇರುತ್ತೆ? 9/8/2025ರಂದು ಶನಿವಾರ ಶಾಕೋತ್ಸವ, ರಜತ ಮಂಟಪೋತ್ಸವಾದಿಗಳು ಅವತ್ತಿನ ದಿನ ಇರುವಂತ ಸೇವೆ ಇದು, ಆಯ್ತಾ. ಜೊತೆಗೆ 10ನೇ ತಾರೀಕು ಯಾವ ರೀತಿ ಸೇವೆ? 10ನೇ ತಾರೀಕು ರವಿವಾರ ಆಗತ್ತೆ. 10/8/2025ರಂದು ಪೂರ್ವಾರಾಧನೆ, ಸಿಂಹವಾಹನಾದಿಗಳು. ಅಂದ್ರೆ ಸಿಂಹ ಅಂದ್ರೆ ಸಿಂಹದೊಂದು ರಥ ಅನ್ಕೊಳ್ಳಿ, ಅಲ್ಲಿ ರಾಯರನ್ನ ಒಂದು ಅಂದ್ರೆ ನಮ್ಮ ಪಾಲಿಗೆ ಅವರು ರಾಜರಲ್ವಾ, ರಾಜರನ್ನ ಒಂದು ಅದು ನಾವು ಪ್ರಾಕಾರ ಸೇವೆ ಏನ್ ನೋಡ್ತೀವಲ್ವಾ ರಾಯರ ಮಠದಲ್ಲಿ ಅದೇ ರೀತಿ ಇರುತ್ತೆ. ಅಂದ್ರೆ ಪೂರ್ವಾರಾಧನೆ ದಿನ ನಮ್ಗೆ 10ನೇ ತಾರೀಕು 10/8/2025ರಂದು ಪೂರ್ವಾರಾಧನೆ, ಭಾನುವಾರ ಪೂರ್ವಾರಾಧನೆ, ಸಿಂಹವಾಹನಾದಿಗಳು. ಇನ್ನು 11ನೇ ತಾರೀಕು 11/8/2025 ಸೋಮವಾರ ಮಧ್ಯಾರಾಧನೆ. ಮಧ್ಯಾರಾಧನೆದಂದು ಏನ್ ಸೇವೆ ಇರುತ್ತಂತ ಅಂದ್ರೆ ರಾತ್ರಿ ಗಜ ರಜತ ಸ್ವರ್ಣ ರಥೋತ್ಸವ, ಸ್ವರ್ಣ ರಥೋತ್ಸವ ಸೇವೆ ಇರುತ್ತೆ. ಯಾವ ದಿನ? 11/8/2025ರಂದು. ಇನ್ನು 12ನೇ ತಾರೀಕು ಏನ್ ಸೇವೆ ಇರುತ್ತೆ? 12ನೇ ತಾರೀಕು ಮಂಗಳವಾರ ಆಗೋದ್ರಿಂದ 12/8/2025 ಮಂಗಳವಾರ ಉತ್ತರಾಧನೆ ಪ್ರಾರ್ಥನಾ ಮಹಾರಥೋತ್ಸವ ಇರುತ್ತೆ. ಯಾವ ದಿನ? 12ನೇ ತಾರೀಕು. ಮತ್ತೆ 13ನೇ ತಾರೀಕು ಯಾವ ಸೇವೆ ಇರುತ್ತೆ? 13/8/2025 ಬುಧವಾರ. ಬುಧವಾರ ದಿನ ಇರುವಂತದ್ದು ಅಶ್ವವಾಹನಾದಿಗಳ ಸೇವೆ ಇರುತ್ತೆ, ಆ ವಾಹನಾದಿಗಳು ಸೇವೆ ಇರುತ್ತೆ. ಇನ್ನು 14/8/2025 ಗುರುವಾರದಂದು, ಗುರುವಾರ ಅವತ್ತು ಗುರುವಾರ ದಿನ ಏನ್ ಸೇವೆ ಇರುತ್ತಂತ ಅಂದ್ರೆ ಸರ್ವ ಸಮರ್ಪಣೋತ್ಸವ. ಅಂದ್ರೆ ನಾವು ಭಕ್ತಿಯಿಂದ 7 ದಿನಗಳ ಸೇವೆಯನ್ನು ಮಾಡಿದೀವಿ ತಂದೆ, ನಮ್ಮ ಒಂದು ಸೇವೆ ಆ ಪ್ರೀತಿಯಿಂದ ಈ ಒಂದು ಸೇವೆನ ಮಾಡಿದೀವಿ, ಇದನ್ನ ಮುಕ್ತಾಯ ಆಯ್ತು ಸೇವೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಾವು ಪ್ರತಿ ಜನ್ಮದಲ್ಲೂ ಕೂಡ ರಾಯರ ಸೇವೆ ಸಿಗ್ಲಿ ಅಂತಾನೆ ಕೇಳ್ಕೊತೀವಿ. ಈ ಒಂದು ಸೇವೆನ ನೀವು ಯಶಸ್ವಿಗೊಳಿಸ್ಕೊಟ್ರಿ ಅಂತ ರಾಯರಿಗೆ ನಾವು 14ನೇ ತಾರೀಕು ಸರ್ವ ಸಮರ್ಪಣೋತ್ಸವ ಸೇವೆನ ಮಾಡುವಂತದ್ದು ಮಂಗಳಂ ಅವತ್ತು, ಸರಿನಾ? 7 ದಿನಗಳ ಸೇವೆ ಇರುತ್ತೆ. ನಮ್ಗೆ ಹತ್ತಿರದ ರಾಯರ ಮಠದಲ್ಲಿ ಇರುವಂತದ್ದು 3 ದಿನ ಸೇವೆ. ನಾವು mantralaya ಹೋದ್ವಿ ಅಂತ ಅಂದ್ರೆ ಮಂತ್ರಾಲಯದಲ್ಲಿ ರಾಯರ ದರ್ಶನವನ್ನ ಪಡ್ಕೋತೀವಿ, ರಾಯರ ಸೇವೆಗಳಿಗೆ ನಾವು ಹೋಗ್ ಬರ್ತೀವಿ ಅಂತ ಅಂದ್ರೆ 7 ದಿನ ಸೇವೆ ಕೂಡ ಇರುತ್ತೆ, ವಿಶೇಷವಾದಂತ ಪೂಜೆಗಳಿರುತ್ತೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸಿಕೊಡುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ಯಾಕಂದ್ರೆ ನಮ್ಮ ರಾಯರ ಮಠದಲ್ಲಿ ನೀಡುವಂತ ಪಂಚಾಂಗದಲ್ಲಿ ಏನಿದೆ ಅದ್ರ ಬಗ್ಗೆನೇ ತಿಳಿಸ್ಕೊಟ್ಟಿದ್ದೀನಿ, ಸರಿನಾ? ಹತ್ತಿರದ ರಾಯರ ಮಠದಲ್ಲೂ ಕೂಡ ನನಗೆ ಗೊತ್ತಿರುವಂತ ಗುರುಗಳ ಹತ್ರ ತಿಳಿಸ್ಕೊಟ್ಟಿದ್ದೀನಿ, ಕೇಳಿಕೊಂಡು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದ್ರೆ ಈಗ ನಾವು ರಾಯರಿಗೆ 3 ದಿನ ಯಾವ ರೀತಿ ಸೇವೆನ ಮಾಡ್ಬೋದು? ಕೆಲವ್ರಿಗೆ ಏನಾಗಿದೆ ಅಂದ್ರೆ ಹತ್ತಿರದಲ್ಲಿ ರಾಯರ ಮಠ ಇಲ್ಲ. ಇನ್ನು ಕೆಲವ್ರಿಗೆ ಏನಂತ ಅಂದ್ರೆ ಮಠಕ್ಕೆ ಹೋಗೋಕ್ ಆಗ್ತಾ ಇರಲ್ಲ, ಏನೋ ಒಂದು ಗೊಂದಲ ಇರುತ್ತೆ, ಏನೋ ಒಂದು ಸಮಸ್ಯೆ ಇರುತ್ತೆ, ಹೋಗೋಕ್ ಆಗಿರಲ್ಲ ಅಂತ ಅನ್ಕೊಳ್ಳೋಣ. ನಿಮ್ಗೆ ಹತ್ತಿರದಲ್ಲಿ ರಾಯರ ಮಠ ಇಲ್ಲ ಅಥವಾ ರಾಯರ ಸೇವೆನ ಮಾಡ್ತೀನಿ 3 ದಿನ ಅಂತ ಅಂದ್ರೆ 3 ದಿನ ನೀವು ಸರಳವಾಗಿ ನಾನು ಹೇಳುವಂತದ್ದು ಏನಂತ ಅಂದ್ರೆ ನಿಮ್ಗೆ ಶಕ್ತಿ ಇದೆ, ರಾಯರು ಕೊಟ್ಟಿದಾರ ಅಂತಂದ್ರೆ 3 ದಿನ 5 ತುಪ್ಪದ ದೀಪಗಳನ್ನ ಹಚ್ಚಿ, 5 ಆಗ್ಲಿ 2 ಆಗ್ಲಿ ತುಪ್ಪದ ದೀಪಗಳನ್ನ ಹಚ್ಚಿ ರಾಯರಿಗೆ, ವಿಶೇಷವಾಗಿ ರಾಯರಿಗೆ ಮಾಡುವಂತ ಸೇವೆ. ಐದು ಸಾಧ್ಯವಾದ್ರೆ 3 ದಿನ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ, ಸರಿನಾ? ಆ 3 ದಿನ ಕೂಡ ಯಾರು ಮಾಂಸವನ್ನ ತಿನ್ಬೇಡಿ, ಸರಿನಾ? ಯಾರು ಕೂಡ ಮಾಂಸವನ್ನ ತಿನ್ಬೇಡಿ. ಈ ದಿನ ವಿಶೇಷತೆ ಏನಂತ ಅಂದ್ರೆ ನಾವು ನಮ್ಮ ರಾಯರು ತಮ್ಮ ಮಕ್ಕಳು ತಮ್ಮನ್ನ ಎಷ್ಟೊಂದು ಪ್ರೀತಿಸ್ತಾ ಇದ್ದಾರೆ, ಎಷ್ಟೊಂದು ಭಕ್ತಿನ ಇಟ್ಕೊಂಡಿದ್ದಾರೆ, ರಾಯರು ನೋಡುವಂತದ್ದು. ಹಾಗಂದ ಮಾತ್ರಕ್ಕೆ ನೀವು ದುಡ್ಡು ಖರ್ಚು ಮಾಡಿ ನಿಮ್ಗೆ ತುಪ್ಪವನ್ನ ತರುವಂತ ಶಕ್ತಿ ಇಲ್ಲ ಅಂತಂದ್ರೂ ಕೂಡ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಿಮ್ಗೆ ಮಾಡೋ ಶಕ್ತಿ ಇತ್ತಂದ್ರೆ ಮಾಡಿ, ಇಲ್ಲ ಅಂದ್ರೆ ನಾರ್ಮಲ್ ಆಗಿ ನೀವು ಮನೇಲಿ ಪೂಜೆನ ಮಾಡ್ತಿರಲ್ವಾ, ಆ ದಿನ ಪೂಜೆನ ಮಾಡಿ. ಆದರೆ 10 ನಿಮಿಷ ಆದ್ರೂ ಕೂಡ ರಾಯರಿಗೆ 3 ದಿನನೂ ಕೂಡ ಸಮಯ ಕೊಡ್ಲೇಬೇಕು ನೀವು.
ರಾಯರ ಆಶೀರ್ವಾದ ನಿಮ್ಗಾಗ್ಬೇಕು. ಇಷ್ಟು ದಿನ ಆಗಿಲ್ಲ ಅಂದ್ರೂ ಕೂಡ ಮುಂದೆ ಆದ್ರೂ ಕೂಡ ಆಗ್ಬೇಕು, ನಿಮ್ಮ ಕಷ್ಟಗಳು ದೂರ ಆಗ್ಬೇಕು, ಆ ಸ್ವಾಮಿಯ ಒಂದು ಕರುಣಾದೃಷ್ಟಿ ನಿಮ್ಮ ಮೇಲೆ ಇರ್ಬೇಕಂತ ಅಂದ್ರೆ 10 ನಿಮಿಷನಾದ್ರೂ ಕೂಡ ಈ 3 ದಿನನೂ ಕೂಡ ನೀವು ರಾಯರಿಗೆ ಸಮಯವನ್ನ ಕೊಡ್ಬೇಕು. ಯಾವ ರೀತಿ ಕೊಡೋದು? ನಿಮ್ಗೆ ಫೋಟೋವನ್ನಿಟ್ಟು ಪೂಜೆ ಮಾಡಕ್ ಆಗಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ ಇವ್ರೆ, 10 ನಿಮಿಷ ದೇವರ ಮನೆಯಲ್ಲಾಗಿರ್ಬೋದು, ಒಂದು ಒಳ್ಳೆ ಜಾಗದಲ್ಲಾಗಿರ್ಬೋದು, ನೀರಾಕಿ ಸ್ವಚ್ಛಗೊಳಿಸ್ಕೊಳ್ಳಿ, ಶುದ್ಧ ಗಂಗೆಯಿಂದ ಸ್ವಚ್ಛಗೊಳಿಸ್ಕೊಂಡು ಶುಚಿಗೊಳಿಸ್ಕೊಂಡು ಅಲ್ಲಿ ಕುತ್ಕೊಂಡು ಎಲ್ಲ ಫೋನ್ಗೇನೆಲ್ಲ ಸೈಲೆಂಟ್ ಆಗಿಟ್ಟು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೀವು ರಾಯರ ಮಂತ್ರವನ್ನಾದ್ರೂ ಕೂಡ ಹೇಳ್ಬೋದು, ಇಲ್ಲ ಅಂತ ಅಂದ್ರೆ ಶ್ರೀ raghavendra ಅಂತ ಆದ್ರೂ ಕೂಡ ಹೇಳ್ಬೋದು ರಾಯರ ನಾಮವನ್ನ. ಇಲ್ಲ ಅಂತ ಅಂದ್ರೆ ಮೂಲ ಮಂತ್ರ ಬರುತ್ತೆ ಅಂತ ಅಂದ್ರೆ ನಿಮ್ಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ 11 ಸಲ ಹೇಳುವಂತದ್ದು. ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ತೀರಂತ ಅಂದ್ರೆ 108 ಸಲ 3 ದಿನನೂ ಕೂಡ ಈ ಒಂದು ಸೇವೆನ ಮಾಡಿ. ಇನ್ನು ಯಾರಾದ್ರೂ ಕೂಡ ನಾಮಲೇಖನ ಸೇವೆನ ಶುರು ಮಾಡ್ತೀವಿ ಅಂದ್ರೂ ಕೂಡ ನೀವು 10ನೇ ತಾರೀಕಾದ್ರೂ ಕೂಡ ಮಾಡಬಹುದು, ನೀವು ಆಗಸ್ಟ್ 1ನೇ ತಾರೀಕಿಂದ ಕೂಡ ಮಾಡಬಹುದು, ಸರಿನಾ? ಹಾಗಾದ್ರೆ ಈಗ ನೀವು ಈ ದಿನ ನಿಮ್ಗೆ ಹಾಸ್ಟೆಲ್ ಅಲ್ಲಿ ಇದ್ದೀರಪ್ಪ, ನಿಮ್ಗೆ ಮಾಡಕ್ ಆಗ್ತಾ ಇಲ್ಲ, ಹಾಸ್ಟೆಲ್ ಅಲ್ಲಿ ಇದ್ರೋ ಎಲ್ಲೋ ಇದ್ದೀರೋ, ನೀವು ಒಂದು ರೂಮ್ ಮಾಡ್ಕೊಂಡಿರ್ತೀರಾ, ಕೆಲವು ಹುಡುಗರಾಗಿರ್ಬೋದು ಹುಡುಗಿರಾಗಿರ್ಬೋದು, PGಲಿ ಇರ್ತೀರಾ, ಅಕ್ಕ ತಂಗಿರೋ, ನೀವೆಲ್ಲ ಏನ್ ಮಾಡ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ನೀವೆಲ್ಲ ಏನ್ ಮಾಡ್ಬೋದು ಅಂದ್ರೆ ಅವತ್ತಿನ ದಿನ ರಾಯರ ಹೆಸರಲ್ಲಿ ಯಾರಿಗಾದ್ರೂ ಊಟ ಕೊಡಿಸಿ, ಅವತ್ತಿನ ದಿನ ಯಾರು ಕೆಟ್ಟ ಮಾತುಗಳನ್ನ ಆಡ್ಬೇಡಿ. ಅವತ್ತಿನ ದಿನ ಸಾಧ್ಯವಾದ್ರೆ ಇನ್ನೂ ಸ್ಪೆಷಲ್ ಆಗಿ ನಿಮ್ಗೆ ಹೇಳುವಂಥದ್ದು, ಇನ್ನೊಂದು ವಿಶೇಷವಾಗಿ ಹೇಳುವಂಥದ್ದು ಏನಂತ ಅಂದ್ರೆ ನಿಮ್ಗೆ ಅಕ್ಕಿ ಮತ್ತು ಬೆಲ್ಲವನ್ನ ಗೋಮಾತೆಗೆ ತಿನ್ನಿಸುವಂಥದ್ದು, ಗೋಮಾತೆಗೆ ತಿನ್ನಿಸುವಂಥದ್ದು. ಅಕ್ಕಿ ಮತ್ತು ಬೆಲ್ಲವನ್ನ ತಿನ್ನಿಸಿದ್ರೆ ತುಂಬಾನೇ ಒಳ್ಳೇದು, ಸರಿನಾ? ನಿಮ್ಮ ಕಷ್ಟಗಳು ಕೂಡ ದೂರ ಆಗುತ್ತೆ. ನಿಮ್ಮ ಬದುಕಲ್ಲಿ ಏನೊಂದು ಅಂದ್ರೆ ಬರೀ ಸೋಲನ್ನೇ ನೋಡ್ತಾ ಇದ್ರು ಕೂಡ ರಾಯರ ಒಂದು ಆಶೀರ್ವಾದದಿಂದ ಎಲ್ಲವೂ ಕೂಡ ದೂರ ಆಗ್ಲಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಗೋಮಾತೆಗೆ ಅಕ್ಕಿ ಮತ್ತು ಬೆಲ್ಲವನ್ನ ತಿನ್ನಿಸುವಂಥದ್ದು. ಇಲ್ಲಾಂದ್ರೆ ರಾಯರ ಮಠಕ್ಕೆ ಅವತ್ತೇನಾದ್ರೂ ಒಂದು ನಿಮ್ ಕೈಲಾದಂಥದ್ದು ಏನಾದ್ರೂ ಒಂದು ಕೊಟ್ಟು ಬನ್ನಿ. ಹತ್ತಿರದಲ್ಲಿ ರಾಯರ ಮಠ ಇಲ್ಲ ಅಂತ ಅಂದ್ರೆ ಗೋಮಾತೆಗೆ ತಿನ್ನಿಸುವಂಥದ್ದು ಅಥವಾ ಯಾರಿಗಾನ ಊಟ ಕೊಡಿಸುವಂಥದ್ದು ಮಾಡಿ. ಆದರೆ ಈ ದಿನ ಯಾರಾದ್ರೂ ಅಕ್ಕ ತಂಗಿರು, ನಿಮ್ಗೆ ನಿಜವಾಗ್ಲೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಯಾರನ್ನ ಅಕ್ಕ ತಂಗಿರು ಆ ಸಮಯದಲ್ಲಿ ಏನಾದ್ರೂ ಡೇಟ್ ಆಗ್ಬಿಟ್ರೆ, ಅಂದ್ರೆ ಮಂತ್ಲಿ ಪ್ರಾಬ್ಲಮ್ ನಿಮ್ಗೆ ಏನಾರು ಬಂತೋಪ ಅಂತ ಅಂದ್ರೆ ದಯವಿಟ್ಟು ದುಃಖ ಮಾಡ್ಕೋಬೇಡ್ರಮ್ಮ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಕೆಲವು ಅಕ್ಕ ತಂಗಿರು ಹೆಂಗಾಗ್ಬಿಡುತ್ತೆ ಗೊತ್ತಾ, ರಾಯರಿಗೆ ಇಷ್ಟ ಇಲ್ವೇನೋ ನಾನ್ ಮಾಡುವಂತ ಸೇವೆ, ರಾಯರ್ ಯಾಕೆ ಈ ತರ ಮಾಡ್ಬಿಡ್ತಾ ಇದ್ದಾರೆ, ನಾನು ಹಿಂಗಾಗ್ಬಿಟ್ನಲ್ಲ, ರಾಯರಿಗೆ ನನ್ನಿಂದ ಸೇವೆ ತಗೊಳ್ಳೋದು ಇಷ್ಟ ಇಲ್ವೋ ಏನೋ. ಮಾ, ಇದೆಲ್ಲವೂ ಕೂಡ ದೈವ ಸೃಷ್ಟಿನೇ ಆಯ್ತಾ, ನಾವ್ ಯಾರೋ ಮಾಡ್ಕೊಂಡಿರೋದಲ್ಲ, ಇದು ದೈವ ಸೃಷ್ಟಿನೇ ಆಯ್ತಾ. ಆ ತರ ಆಯ್ತು ಅಂದ ಮಾತ್ರಕ್ಕೆ ರಾಯರಿಗೆ ಇಷ್ಟ ಇಲ್ಲ ಅಂತಲ್ಲ, ಸರಿನಾ? ನೆಕ್ಸ್ಟ್ ನಿಮ್ಮ ಆ ಒಂದು 5 ದಿನಗಳು ಮುಗಿದ್ಮೇಲೆ ನೀವು ನೆಕ್ಸ್ಟ್ ರಾಯರ ಮಠಕ್ಕೆ ಹೋಗಿ ಸೇವೆನ ಮಾಡಬಹುದು, ಬೇಜಾರಾಗುವಂತದ್ದಿಲ್ಲ. ಮನಸ್ಸಲ್ಲೇ ರಾಯರನ್ನ ಪೂಜಿಸಿ, ರಾಯರನ್ನ ಪೂಜಿಸಿ, ಸರಿನಾ? ಖಂಡಿತವಾಗ್ಲೂ ಕೂಡ ಒಳ್ಳೇದೇ ಆಗತ್ತೆ. ಆದ್ರೆ ದುಃಖ ಮಾಡ್ಕೋಬೇಡಿ, ಭಕ್ತಿಯಿಂದ ರಾಯರ ಪಾದವನ್ನ ಹಿಡಿದಿದ್ದೀರ ಅಂತ ಅಂದ್ರೆ ನಾವೆಲ್ಲರೂ ಕೂಡ ರಾಯರ ಮಕ್ಕಳೇ, ಎಲ್ಲರನ್ನೂ ಕೂಡ ರಾಯರು ನೋಡ್ತಾ ಇರ್ತಾರೆ. ಯಾಕಂದ್ರೆ ರಾಯರು ನಮ್ಗೆ ಆಸ್ತಿ, ರಾಯರಿಗೆ ನಾವೇ ಆಸ್ತಿ. ರಾಯರು ಅದನ್ನೇ ಹೇಳುವಂಥದ್ದು, ನನ್ನ ಭಕ್ತರೇ ನನ್ನ ಆಸ್ತಿ ಅಂತ ಬದುಕಿದಂತ ಪುಣ್ಯಾತ್ಮರು. ಅವ್ರು ಯಾಕೆ ಬೃಂದಾವನವನ್ನ ಪ್ರವೇಶ ಮಾಡ್ತಾ ಇದ್ರು? ಹೆಂಡತಿ ಮಕ್ಕಳನ್ನ ಬಿಟ್ಟು, ಮಗುವನ್ನ ಬಿಟ್ಟು, ಹೆಂಡತಿ ಮಗನನ್ನ ಬಿಟ್ಟು ಬೃಂದಾವನ ಪ್ರವೇಶ ಮಾಡಿದ್ದೆ ನಮ್ಗೋಸ್ಕರ. ಆ ರೀತಿ ಇಲ್ಲ, ಯಾರು ಕೂಡ ದುಃಖ ಮಾಡ್ಕೋಬೇಡಿ. ಅಕ್ಕ ತಂಗಿರು, ಅಮ್ಮಂದಿರು ಯಾರು ಕೂಡ ದುಃಖ ಮಾಡ್ಕೋಬೇಡಿ, ಸರಿನಾ? ಆ ದಿನಗಳಲ್ಲಿ ಬಿಡಿ, ಪರವಾಗಿಲ್ಲ. ನೆಕ್ಸ್ಟ್ ನೀವು ಪೂಜಿಸ್ತಾ ಬನ್ನಿ, ಸರಿನಾ? ಮನ್ಸಲ್ಲಿ ಅವತ್ತಿನ ದಿನ ರಾಯರನ್ನ ಪೂಜಿಸ್ತಾ ಬನ್ನಿ. ಜೊತೆಗೆ ಇನ್ನು ಅಣ್ಣ ತಮ್ಮಂದಿರು ಯಾರೇ ಆಗ್ಲಿ, ಅಣ್ಣ ತಮ್ಮಂದಿರಾಗಿರ್ಬೋದು, ಅವತ್ತು 3 ದಿನ ನಾನ್ ವೆಜ್ ನ ತಿನ್ಬೇಡಿ, ಮನೇಲಿ ನಾನ್ ವೆಜ್ ನ ಮಾಡ್ಬೇಡಿ. ಸಾಧ್ಯವಾದ್ರೆ ಮನೆ ಒಳಗ್ ಬರ್ತೀರಾ ಅಂತ ಅಂದ್ರೆ ರಾಯರ ಒಂದು ಸೇವಕರು, ರಾಯರ ಒಂದು ಭಕ್ತರು ಮನೆಯಲ್ಲಿ 3 ದಿನ ಕೂಡ ಕಾಲ್ ತೊಳ್ಕೊಂಡೆ ಒಳಗಡೆ ಬನ್ನಿ. ರಾಯರಿಗೆ ನಾವು ವಿಶೇಷವಾದಂತ ಒಂದು ಗೌರವ ಕೊಡೋಣ. ಅವರ ಒಂದು ಕರುಣಾ ದೃಷ್ಟಿ ನಮ್ಮ ಮೇಲೆ ಯಾವಾಗ್ಲೂ ಕೂಡ ಇರ್ಲೇಬೇಕು. ಈ ಒಂದು ಸೇವೆಗಳನ್ನ ನೀವು ಖಂಡಿತವಾಗ್ಲೂ ಕೂಡ ಮಾಡ್ಬೋದು. ತುಪ್ಪದ ದೀಪವನ್ನ ಹಚ್ತೀನಿ ಅಂತ ಅಂದ್ರೆ 5 ತುಪ್ಪದ ದೀಪಗಳನ್ನ ಹಚ್ಚಿ ನೀವು ಬೆಲ್ಲದ ದೀಪ ಸೇವೆನಾದ್ರೂ ಮಾಡ್ಬೋದು. ನಿಮ್ ಕೈಲೇ ಏನಾಗತ್ತೆ ನೋಡಿ, ಅದನ್ನ ನೀವು ಮಾಡ್ಬೋದು. ಆಗಿಲ್ವಾ ಇರುವೆಗಳಿಗೆ ಸಕ್ಕರೆನ ಕೊಡಿ, ಸಕ್ಕರೆನ ತಿನ್ಸುವಂತದ್ನ ಮಾಡಿ ಮನೇಲಾದ್ರೂ ಕೂಡ, ಅಥವಾ ದೇವಸ್ಥಾನದಲ್ಲಿ ಯಾವ್ದನ್ನ ದೇವಸ್ಥಾನ ಇದ್ರೆ ಅಲ್ಲಿ ಹೋಗಿ ಕೂಡ ಕೊಟ್ಟು ಬರ್ಬೋದು. ರಾಯರ ಒಂದು ಆರಾಧನೆ ಯಾವಾಗಿದೆ, ಏನೆಲ್ಲ ಸೇವೆನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದೀನಿ. ನಿಮ್ಗೆ ನೆಕ್ಸ್ಟ್ ಒಂದು ಗುರು ಪೂರ್ಣಿಮೆ ಬರ್ತಾ ಇದೆ ಅಲ್ವಾ, ನಮ್ಗೆ 10ನೇ ತಾರೀಕಿದೆ ಮುಂದಿನ ತಿಂಗಳು. ಅದ್ರ ಬಗ್ಗೆ ಕೂಡ ಒಂದು ವಿಶೇಷವಾದಂತ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಬ್ರು ಕೂಡ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ರಾಯರ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಇವು ಇಷ್ಟೊತ್ತರೆಗೂ ನಾವು ಮಾತಾಡಿದಂತ ಮಾತುಗಳನ್ನು ಕೂಡ ಖಂಡಿತವಾಗ್ಲೂ ಕೂಡ ರಾಯರು ಕೇಳಿಸ್ಕೊತಾ ಇದ್ದಾರೆ. ಯಾಕಂದ್ರೆ ಅಷ್ಟು ನಂಬಿಕೆ ಇದೆ ನನ್ಗೆ. ಅಷ್ಟಿಲ್ದೆ ನಾವು ನೀವು ಇಷ್ಟೊತ್ತು ವಿಡಿಯೋನ ನೋಡೋಕ್ಕೂ ಕೂಡ ಆಗಲ್ಲ, ಇಷ್ಟೊತ್ತು ಮಾತಾಡೋಕ್ಕೂ ಕೂಡ ಆಗಲ್ಲ, ರಾಯರ ಸೇವೆಯನ್ನು ಮಾಡೋಕ್ಕೂ ಕೂಡ ಆಗಲ್ಲ. ಯಾಕಂದ್ರೆ ಇದೆಲ್ಲವೂ ಕೂಡ ರಾಯರೇ ಕೊಟ್ಟಿದಾರಂತ ಅಂದ್ರೆ ರಾಯರು ನಮ್ ಜೊತೆಗೆ ಇರೋದಕ್ಕೇನೆ ಇದೆಲ್ಲ ಆಗ್ತಾ ಇದೆ. ನಾನು ಕೂಡ ಭಕ್ತಿಯಿಂದ ರಾಯರಲ್ಲಿ ಕೇಳ್ಕೊತೀನಿ, ಆದಷ್ಟು ಬೇಗ ಅವರ ಆರಾಧನೆ ಒಳಗೆ ನೀವು ಕಂಡಂತ ಕನಸುಗಳು ನನ್ಸಾಗ್ಲಿ. ಯಾರೆಲ್ಲ ಒಂದು ಕೋರ್ಟ್ ಕೆಲಸ ಅಂತ ಇರ್ತೀರಾ, ಇನ್ನು ಕೆಲವರು ಆರೋಗ್ಯ ಸಮಸ್ಯೆ ಅಂತ ಇರ್ತೀರಾ, ಸಾಲದ ಬಾಧೆ ಅಂತ ಇರ್ತೀರಾ, ಅವರ ಆರಾಧನೆ ಅಂದ್ರೆ 10ನೇ ತಾರೀಕು 10, 11, 12 ಇದೆ ಅಲ್ವಾ, ಈ ಆರಾಧನೆ ದಿನಗಳು ಬರೋಕ್ ಮುಂಚೆನೆ ನಿಮ್ಮ ಕಷ್ಟಗಳು ದೂರ ಆಗ್ಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಪ್ರತಿಯೊಬ್ರು ಕೂಡ ನಗ್ನಗ್ತಾ ಇರಿ, ರಾಯರಿದ್ದಾರೆ, ಭಯ ಪಡ್ಬೇಡಿ. ಆ ಪುಣ್ಯಾತ್ಮರಿಂದಾನೇ ಒಂದು ತೂಟವನ್ನ ಮಾಡ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದ್ನ ಮಾಡ್ತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.